ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ದೊರೆಯುತ್ತಿರುವ ಸೌಲಭ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಯಲ್ಲಿನ ಹೆರಿಗೆ ಕೋಣೆ, ಶಸ್ತ್ರಚಿಕಿತ್ಸೆ ಕೋಣೆ ಹಾಗೂ ಮಹಿಳಾ ವಾರ್ಡ್ಗಳಿಗೆ ಹಾಗೂ ಮಕ್ಕಳ ವಾರ್ಡ್ಗಳಿಗೆ ಭೇಟಿ ನೀಡಿ ಅಲ್ಲಿನ ಗರ್ಭಿಣಿಯರು ಹಾಗೂ ಬಾಣಂತಿಯರ ಆರೋಗ್ಯ ವಿಚಾರಿಸಿ ಆಸ್ಪತ್ರೆಯಲ್ಲಿ ಹೆರಿಗೆಗೆ ಆಗಮಿಸಿದ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿನ ವೈದ್ಯರು ಹಾಗೂ ನರ್ಸಿಂಗ್ ಸಿಬ್ಬಂದಿಗಳು ಸರಿಯಾಗಿ ಆರೈಕೆ ಮಾಡಿದರೆ, ಪೌಷ್ಟಿಕ ಆಹಾರ ನೀಡಲಾಗಿದೆಯೇ ಎಂದು ವಿಚಾರಿಸಿ ಮಾಹಿತಿ ಪಡೆದರು.
ಎಲ್ಲ ಕೊಟ್ರಮ್ಮ?
ಎಲ್ಲ ಕೊಡ್ತಾ ಇದಾರ?
ಮೊಟ್ಟೆ, ಬಾಳೆಹಣ್ಣು,
ಸುಮ್ಮನೆ ಹೂ ಅಂತೀರ?
ಎಲ್ಲ
ಏನಮ್ಮ, ಸರಿಗದ? ಮನೇಲಿ ಇದ್ದಂಗೆ ಇರ್ತದ?
ಸಾಕು, ನಾಲ್ಕೈದು ನಿಲ್ಲಿಸ್ಬಿಡಿ ಸಾಕು.
ಎಲ್ಲ ಕೊಡ್ತಾ ಇದಾರೆ ಹೂವು ಎಲ್ಲ ಕೊಡ್ತಾ ಇದಾರೆ. ಕೊಟ್ರ ಕಾಳು ಎಲ್ಲ ಆರಾಮದಲ್ಲ? ಯಾವೂರು?
ಎಷ್ಟಮ್ಮ ವಯಸ್ಸು ಅವ್ರಿಗೆ? 22. ಚಿಕ್ಕ ಇನ್ನು ಚಿಕ್ಕ ವಯಸ್ಸು ಕಾಣ್ತಾರೆ, ಚಿಕ್ಕ ವಯಸ್ಸು ಕಾಣ್ತಾರೆ ಮುಖದಲ್ಲಿ.
ಹಾಂ, ಚಿಕ್ಕ ವಯಸ್ಸು, ಅದೇ ಅದಕ್ಕೆ ಕೇಳಿದೆ.
ಸ್ವಲ್ಪ ಎಲ್ಲ ಒಳ್ಳೆ ಆರೋಗ್ಯ ಇರಬೇಕು.
ಆರಾಮದ?
ತಾಯಿಗೂ ಕೂಡ ಬಹಳ ಸಣ್ಣ ಇದ್ದಾರೆ.
ಎಳ್ನೀರೆಲ್ಲ ಕೊಡ್ತಾ ಇದಾರ? ಯಾವೂರು? ದೇವರು.
ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರ ಆಸ್ಪತ್ರೆಯಲ್ಲಿ? ಹಾ,
ಆರಾಮದಲ್ಲ?
ಬೇಸಿಕ್ ಏನಿದೆ ಎಲ್ಲ ನೋಡಿ,
ಏನಾದ್ರು ಎಮರ್ಜೆನ್ಸಿ ಸ್ಟೆಬಿಲೈಸ್ ಮಾಡಿ ಆಂಬುಲೆನ್ಸ್ ಅಲ್ಲಿ
ಎಲ್ಲ ಜಿಲ್ಲೆ ಕಳಿಸ್ಬಿಡ್ತೀರಾ?
ಹಾಂ ಸರ್, ರಿಮ್ಸ್.
OPD ಜಾಸ್ತಿ ಇದೆ, ಬನ್ನಿ.
ಅಪ್ರಾಪ್ತ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವುದರಿಂದ, ಕಡಿಮೆ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳು ಗರ್ಭ ಧರಿಸುವುದರಿಂದ, ಹೆರಿಗೆ ಸಮಯದಲ್ಲಿ ಪ್ರಾಣಾಪಾಯ ಸಂಭವಿಸುವ ಅಪಾಯವಿರುವುದರಿಂದ, ಹೆಚ್ಚಾಗಿ ಈ ಭಾಗದಲ್ಲಿ ತಾಯಿ ಮತ್ತು ಶಿಶುಗಳ ಸಾವು ಸಂಭವಿಸುತ್ತಿರುವುದರಿಂದ ಹೆಣ್ಣು ಮಕ್ಕಳಿಗೆ ಪ್ರಾಪ್ತ ವಯಸ್ಸಿನಲ್ಲಿ ಮಾತ್ರ ಮದುವೆ ಮಾಡುವಂತೆ ಮಹಿಳೆಯರಿಗೆ ಕಿವಿ ಮಾತು ಹೇಳಿದರು.
ನಂತರ ಆಸ್ಪತ್ರೆಯ ಸಭಾಂಗಣದಲ್ಲಿ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳ ಸಭೆ ನಡೆಸಿ ಗ್ರಾಮೀಣ ಭಾಗದಿಂದ ರಾತ್ರಿ ವೇಳೆಯಲ್ಲಿ ಆಸ್ಪತ್ರೆಗೆ ಹೆರಿಗೆಗಾಗಿ ಆಗಮಿಸುವ ಗರ್ಭಿಣಿಯರಿಗೆ ಹೆರಿಗೆ ಮಾಡಿಸುವುದಕ್ಕೆ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು. ಸಕಾಲದಲ್ಲಿ ವೈದ್ಯರು ಹಾಜರಿದ್ದು ಅಗತ್ಯ ಚಿಕಿತ್ಸೆಯನ್ನು ನೀಡಬೇಕು. ಶಸ್ತ್ರಚಿಕಿತ್ಸೆ ಸಹಾಯಕರು, ಶುಶ್ರೂಷಕಿಯರು ಸೇರಿದಂತೆ ಆರೋಗ್ಯ ಸಿಬ್ಬಂದಿಗಳು ಗರ್ಭಿಣಿಯರ, ಬಾಣಂತಿಯರ ಆರೈಕೆ ಮಾಡಬೇಕು ಹಾಗೂ ನವಜಾತ ಶಿಶುಗಳಿಗೆ ಅಗತ್ಯವಾದ ಚಿಕಿತ್ಸೆ ನೀಡುವುದಕ್ಕೆ ಕ್ರಮ ಕೈಗೊಳ್ಳಬೇಕು. ಆಸ್ಪತ್ರೆಯಲ್ಲಿ ಶುದ್ಧ ಕುಡಿಯುವ ನೀರು, ಸ್ವಚ್ಛತೆ, ಮೂಲ ಸೌಲಭ್ಯಗಳಿರುವಂತೆ ನೋಡಿಕೊಳ್ಳಿ. ಆಸ್ಪತ್ರೆಯಲ್ಲಿ ಮಂಜೂರಾಗಿರುವ ಹುದ್ದೆಗಳಿಗೆ ಕೊರತೆ ಇರುವ ಖಾಲಿ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡಿಕೊಳ್ಳುವುದಕ್ಕೆ ಅಗತ್ಯವಾದ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಆರೋಗ್ಯಾಧಿಕಾರಿ ಸುರೇಂದ್ರ ಬಾಬು ಅವರಿಗೆ ಸೂಚಿಸಿದರು. ಯಾವುದೇ ಕಾರಣಕ್ಕೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಹೊರಗಿನಿಂದ ಔಷಧಿಗಳನ್ನು ತರುವುದಕ್ಕೆ ಸೂಚಿಸಬಾರದು. ಆಸ್ಪತ್ರೆಯಲ್ಲಿ ಅಗತ್ಯವಿರುವ ಔಷಧಿಗಳನ್ನು ದಾಸ್ತಾನು ಮಾಡಿಕೊಳ್ಳುವಂತೆ ತಿಳಿಸಿದರು.
ಕಾಂಟ್ರಾಕ್ಟ್ ಮೇಲೆ ತಗೋಬೋದು ಈಗ.
ಎಮರ್ಜೆನ್ಸಿ.
ಸೊ ಇಲ್ಲ, ಈಗ CMO free ಆಗ್ಬಿಡ್ತಾರೆ. ಇಲ್ಲ, ತಾಲೂಕು ಆಸ್ಪತ್ರೆಗಳು ಇಲ್ಲಿ ಇರೋದು ಅವರು ಸ್ವಲ್ಪ ಫ್ರೀ ಆಗ್ತಾರೆ.
ಮೇಜರ್ ಅವ್ರಿಗೆ ಏನಂದ್ರೆ MLC ಮಾಡೋದು, ಸ್ಪೆಷಲಿಸ್ಟ್ MLC ಮಾಡೋದು ಸರ್. ಅದಕ್ಕೆ ಇವ್ರು CMOs ಬಂದರೆ they will be free with.
ಹೌದು, be free.
ಅದನ್ನೇ.
Because of that ಎಷ್ಟೋ ಜನ ಕಾಂಟ್ರಾಕ್ಟ್ ಮೇಲೆ ಬರೋದಿಲ್ಲ ಸ್ಪೆಷಲಿಸ್ಟ್.
ಬರೋದಿಲ್ಲ ಸರ್, ಅದಕ್ಕೆ ಬರೋಲ್ಲ.
CMO duty ನಾವು ಮಾಡಬೇಕು, ಸುಮ್ಮನೆ ನಮ್ಗೆ ಆ ಟೆನ್ಷನ್ ಬೇಡ ಅಂತ.
ಕೋರ್ಟ್ ಅಟೆಂಡ್ ಆಗಬೇಕು. OT technician.
OT technician ಇದಾರ?
Sir,
ಇದಾರ ಅಂತ ಕೇಳ್ತಾರೆ. ಡೆಪ್ಯುಟೇಷನ್ ಏನೋ ಇದಾರ? ಎಷ್ಟು? ಸೊ ಎರಡು ಪೋಸ್ಟ್ ಇರೋದು, ಎರಡು ಫಿಲಪ್ ಆಗಿದೆ. ಎರಡು ಸಾಕಾಗುತ್ತಲ್ಲ? ಹಾಂ.
ಎರಡು ಫಿಲಪ್ ಆಗ್ಯದ.
OT staff ಅಂತ ಇಲ್ಲಿ ಇರ್ಲಿಲ್ಲ ಸರ್.
ಡೆಪ್ಯುಟೇಷನ್ ಅಲ್ಲಿಂದ ಬರ್ತಾರೆ, ಇಲ್ಲಿ ಕೇಳಿದ್ರೆ ಅಲ್ಲೇ ಇದ್ದಾರೆ ಅಂತ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲೇ ಇದ್ದಾರೆ ಅಂತ ಕಂಪ್ಲೇಂಟ್.
ಇಲ್ಲೇ ಒಂದು ಇಬ್ಬರನ್ನ ಕೊಟ್ಟರೆ
ನೋಡಿ, ನಾವು ಗೌರ್ಮೆಂಟ್ ಬಂದಾಗ ಕರೆಕ್ಟಾಗಿ ಇದ್ದಿದ್ದು ಹೇಳ್ಬೇಕು, ಸಮಜಾಯಿಸಿ ಹೇಳೋದಿಲ್ಲ. ಅಲ್ಲಿ ಏನು ಹೇಳ್ತಾರೆ ಸರ್, ಡಿಪ್ಯುಟೇಷನ್ ಮಾಡಿದವರು ಅಲ್ಲಿ ಕೇಳಿದ್ರು ಕೂಡ ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ, ಇಲ್ಲಿ ಕೇಳಿದ್ರು ಕೂಡ ಹಾಸ್ಪಿಟಲ್ ಇದ್ದಾರೆ. That is complaint from the public.
Problem ಏನು ಇಲ್ಲ ಸರ್, ಈಗ ನಡೀತಿದೆ ಸರ್.
ರಾಜ್ಯ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಮಾತನಾಡಿ, ಪಟ್ಟಣದಲ್ಲಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಗಳನ್ನು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ನಿಯೋಜಿಸದೆ ಪ್ರತ್ಯೇಕವಾಗಿ ನೇಮಕ ಮಾಡಿಕೊಳ್ಳುವುದಕ್ಕೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಆಸ್ಪತ್ರೆಗೆ ಅಗತ್ಯವಿರುವ ಸೌಲಭ್ಯಗಳ ಬಗ್ಗೆ ವರದಿ ನೀಡಿದ್ದಲ್ಲಿ ಸರ್ಕಾರದಿಂದ ಮಂಜೂರು ಮಾಡಿಸುವುದಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ಸುದ್ದಿಗಾರರೊಂದಿಗೆ ಮಾತನಾಡಿ, ತಾಲೂಕು ಆಸ್ಪತ್ರೆ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಅಗತ್ಯವಿರುವ ತಜ್ಞ ವೈದ್ಯರು ಬೇರೆ ಕಡೆ ಹೋಗಿರುವವರನ್ನು ಮರಳಿ ಮಾತೃ ಇಲಾಖೆಗೆ ಕಳುಹಿಸಲಾಗುತ್ತಿದೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಗುತ್ತಿಗೆ ಆಧಾರಿತವಾಗಿ ನೇಮಕ ಮಾಡುವುದಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಆಸ್ಪತ್ರೆಯಲ್ಲಿ ಸಿಸರಿನ್ ಹೆರಿಗೆ ಹಾಗೂ ಸಾಮಾನ್ಯ ಹೆರಿಗೆಗಳನ್ನು ಮಾಡಲಾಗುತ್ತಿದೆ. ಆಸ್ಪತ್ರೆಗೆ ಅಗತ್ಯವಿರುವ ಅರವಳಿಕೆ ತಜ್ಞರನ್ನು ನೇಮಕ ಮಾಡಲಾಗುವುದು. ಬಾಣಂತಿ ಸಾವುಗಳನ್ನು ಶೂನ್ಯವಾಗಿಸುವುದಕ್ಕೆ ಕ್ರಮ ಕೈಗೊಳ್ಳುವುದಕ್ಕೆ ರಾಯಚೂರಿನಲ್ಲಿ ರಾಜ್ಯಮಟ್ಟದ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. 1 ಲಕ್ಷಕ್ಕೆ 65 ಬಾಣಂತಿಯರು ಸಾವು ಸಂಭವಿಸುತ್ತಿದ್ದು, ವಿಶ್ವಮಟ್ಟದ ಸೂಚ್ಯಂಕದಂತೆ 8ಕ್ಕೆ ಇಳಿಸುವುದಕ್ಕೆ ಅಗತ್ಯವಾದ ಕ್ರಮ ಕೈಗೊಳ್ಳಲಾಗುವುದು. ಕಲ್ಯಾಣ ಕರ್ನಾಟಕದಲ್ಲಿ ಅಗತ್ಯ ಚಿಕಿತ್ಸೆ ಸೌಲಭ್ಯಗಳಿಗಾಗಿ ಕಟ್ಟಡ ನಿರ್ಮಾಣಕ್ಕೆ 900 ಕೋಟಿ ಮಂಜೂರಾಗಿದ್ದು, ಅದರಲ್ಲಿ 450 ಕೋಟಿ ಅನುದಾನದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸುವುದು ಸೇರಿದಂತೆ ಅಗತ್ಯ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಬಳಸಿಕೊಳ್ಳಲಾಗುವುದು. ಸಿರವಾರ ತಾಲೂಕಿನಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಅಗತ್ಯ ಕಟ್ಟಡ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಈಗ ನಾ ಇವತ್ತೊಂದು ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ.
ಪ್ರಕರಣಗಳು
ಈ ಬಾಣಂತಿಯ ಸಾವಿನ ಒಂದು ವಿಷಯವೆಲ್ಲ ಹೊರಗೆ ಬಂದ ನಂತರ ಎಲ್ಲೆಲ್ಲಿ ನಮ್ಮಲ್ಲಿ ಅದನ್ನ ನಾವು ಶೂನ್ಯಕ್ಕೆ ಇಳಿಸ್ಬೋದು. ಅಂದ್ರೆ ಬಾಣಂತಿ ಸಾವುಗಳು ತಡೆಗಟ್ಟುವ ಸಾವುಗಳೇನಿದೆ ಅದನ್ನ ಸಂಪೂರ್ಣವಾಗಿ ತಡೆಗಟ್ಟಿಸ್ಬೇಕು ನಾವು.
0 0
ಕೆಲವುದು ಅನಿವಾರ್ಯವಾಗಿ ಆಗ್ತದೆ, ಏನೂ ಮಾಡೋಕ್ಕಾಗಲ್ಲ. ಅದೇ ಕೆಲವು ಅವ್ರು ತಡವಾಗಿ ಹೋಗ್ತಾರೆ ಆಸ್ಪತ್ರೆಗೆ, ಅದು ಸರಿಯಾಗಿ ಸಮಯಕ್ಕೆ ಅವ್ರ ಚಿಕಿತ್ಸೆ ಸಿಕ್ಕಿರೋದಿಲ್ಲ, ಅಥವಾ ಅವ್ರ ಪೂರ್ವ ತಯಾರಿಕೆ ಆಗಿರೋಕ್ಕಿಲ್ಲ. ಇದನ್ನೆಲ್ಲವನ್ನು ಕೂಡ ನಾವು ಇನ್ನೂ ಮುನ್ನೆಚ್ಚರಿಕೆ ವಹಿಸಿ ಆ ಕ್ರಮಗಳು ತಗೊಳ್ತಕ್ಕಂಥದ್ದಕ್ಕೆ ಒಂದು ಅಭಿಯಾನವನ್ನ ಇವತ್ತು ರಾಯಚೂರಿನಲ್ಲಿ ರಾಜ್ಯ ಮಟ್ಟದ ಅಭಿಯಾನವನ್ನ ಇವತ್ತು ರಾಯಚೂರಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ನಾನು ಹೆಚ್ಚಾಗಿ ಮಾತಾಡ್ತೀನಿ ಅಲ್ಲಿ. ಆದ್ರೆ ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಏನು ಬಾಣಂತಿಯರು ಸಾವಾಗ್ತಾ ಇದೆ ಅದನ್ನ ಇನ್ನೂ ಕಮ್ಮಿ ಮಾಡಬೇಕು ಅಂತ. ಈಗ ನಮ್ಮಲ್ಲಿ ಸುಮಾರು 1 ಲಕ್ಷಕ್ಕೆ 65 ಇದೆ ಸಾವುಗಳು. ಅದು ನಾವು ಝೀರೋಗೆ ತರಕ್ಕಾಗೋದಿಲ್ಲ, ಎಲ್ಲೂ ಝೀರೋಗೆ ತರಕ್ಕಾಗೋದು, ಕೆಲವು ಹಾಗೆ ಆಗ್ತದೆ.
0
ಆದ್ರೆ ನಮ್ಮ ಉದ್ದೇಶ ಈಗ 40ಕ್ಕಿಂತ ಕಮ್ಮಿ ಹೋಗ್ಬೇಕೀಗ. ಈಗ 65 ಏನಿದೆ 40ಕ್ಕಿಂತ ಕಮ್ಮಿ ಆಗ್ಬೇಕು.
ಲಕ್ಷಕ್ಕೆ.
ಮತ್ತೆ ಅಂತಿಮವಾಗಿ ಏನು ವಿಶ್ವಮಟ್ಟದ ಈ ಉತ್ತಮ ಯಾವುದು ಒಳ್ಳೊಳ್ಳೆ ದೇಶಗಳಲ್ಲಿ ಅಲ್ಲಿ ಇದು ಈ ಪ್ರಮಾಣ ಏನಿದೆ, ಸೂಚ್ಯಾಂಕ ಪ್ರಮಾಣ ಏನಿದೆ ಅದು 8, 9, 10 ಆ ಥರ ಇರ್ತದೆ.
1 ಲಕ್ಷಕ್ಕೆ.
ಅಲ್ಲಿವರೆಗೂ ತಗೊಂಡು ಹೋಗ್ಬೇಕು ನಾವು. ಅದನ್ನ ಈಗ ಅದನ್ನ ಇಳಿಕೆ ಆಗ್ಬೇಕು, ಅದೇ ನಮ್ಮ ಉದ್ದೇಶ. ಈ ಕೆಲವು ಸ್ಪೆಷಲಿಸ್ಟ್ ಪೋಸ್ಟ್ಗಳು ಏನೇನು ಫಿಲಪ್ ಮಾಡಬೇಕಾಗಿದೆ ಅದ್ರ ಬಗ್ಗೆ ನಾವು ಎಲ್ಲ ನಮ್ಮ ತಾಲೂಕು ಆಸ್ಪತ್ರೆಗಳು ಮತ್ತು MCH ಆಸ್ಪತ್ರೆಗಳೆಲ್ಲ ಫಿಲಪ್ ಮಾಡೋದಕ್ಕೂ ಕೂಡ ನಾವು ಒಂದು ಬೇರೆ ಬೇರೆ ಕಡೆ ಡೆಪ್ಯುಟೇಷನ್ ಏನು ಹೋಗಿದ್ರು ಅವನ್ನೆಲ್ಲ ವಾಪಸ್ ತರ್ಸ್ಕೊಂಡು ಇಲ್ಲಿಗೆ ಹಾಕೋದಕ್ಕೂ ಕೂಡ ಮಾಡ್ತಾ ಇದ್ದೀವಿ. ಮತ್ತು ಈ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಏನಿದ್ದಾರೆ ಅಲ್ಲೂ ಅದೆಲ್ಲ ವೇಕೆನ್ಸೀಸ್ ಇತ್ತು, ಅದೀಗ ಅವರು ಈಗಾಗಲೇ ಕರೆದಿದ್ದಾರೆ. ಆ ಪೋಸ್ಟ್ ಎಲ್ಲ ಕಾಂಟ್ರಾಕ್ಟ್ ಮೇಲೆ ಫಿಲಪ್ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಈಗ ಅಡಿಷನ್ ಆಗಿ ಏನು ತಾಲೂಕು ಆಸ್ಪತ್ರೆ ನರ್ಸ್ಗಳು, ಟೆಕ್ನಿಷಿಯನ್ಸ್ ಏನಿದ್ದಾರೆ ಅದನ್ನು ಕೂಡ ಪೂರ್ತಿಯಾಗಿ ಕಾಂಟ್ರಾಕ್ಟ್ ಮೇಲೆ ಕೂಡ ತಗೊಳ್ಳೋದಕ್ಕೆ ನಾವು ಪರ್ಮಿಷನ್ ಕೊಡ್ತಾ ಇದ್ದೀವಿ. ಈ ಪೋಸ್ಟ್ಗಳೆಲ್ಲ ಪೂರ್ತಿ ಇರಬೇಕು. ನಾವು ಅದು ಎಲ್ಲೆಲ್ಲಿ ಈ ಗ್ಯಾಪ್ಗಳಿದೆ ಅದೆಲ್ಲ ಫಿಲಪ್ ಮಾಡುವಂಥದ್ದಕ್ಕೆ ಮಾಡೋದಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಒಟ್ಟಾರೆ ಈಗ ಇಲ್ಲಿ ಈ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಈಗ ಸುಧಾರಣೆ ಆಗಿದೆ. ಹೆಚ್ಚು ಇಲ್ಲಿ ಈಗ ಹೆರಿಗೆಗಳಾಗ್ತಾ ಉಂಟು ಮತ್ತು ಸಿ ಸೆಕ್ಷನ್ ಅಂದರೆ ಈ ಸೆಸೇರಿಯನ್ ಹೆರಿಗೆಗಳು ಕೂಡ ಈಗ ಕಳೆದ 2 ತಿಂಗಳಿಂದ ಪ್ರತಿ ತಿಂಗಳೊಂದು
ಜೀರೋ ಇದೆ ಸರ್ ಎಂಟೈರ್ ಇಯರು. ನವಂಬರ್, ಅಕ್ಟೋಬರಿಂದ
ಅಕ್ಟೋಬರಿಂದ 10, 17, ಈಗ 42 ಆಗಿದೆ ಎಲ್ಲಿ ಏನೋ ಸಿಸೇರಿಯನ್ ಹೆರಿಗೆಗಳು.
40. ಮುಂಚೆ ಎಲ್ಲ ಜೀರೋ ಇತ್ತು.
ಮತ್ತು
ಈ ಮಂತ್ 21.
Normal delivery 100+.
normal deliveries ಕೂಡ ಮೊದಲೆಲ್ಲ 60, 70 ಎಲ್ಲ ಇತ್ತು, ಈಗ 100 ಮೇಲಿದೆ. ಸೊ ಇಂಪ್ರೂವ್ಮೆಂಟ್ ಆಗ್ತಾ ಉಂಟು. ಇದಕ್ಕೆ ಇನ್ನೊಂದು ಅನಸ್ಥಿಸಿಸ್ ಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೂಡ ಕೊಡಿಸ್ತೀವಿ ಅಡಿಷನಲ್ ಆಗಿ. ಆದ್ದರಿಂದ ನಮ್ಮ ಆರೋಗ್ಯ ಸೇವೆಗಳನ್ನು ಇನ್ನೂ ಸುಧಾರಣೆ ಮಾಡ್ತಕ್ಕಂಥ ಇನ್ನೂ ಅನೇಕ ಕ್ರಮಗಳು ತಗೊಳ್ತಾ ಇದ್ದೀವಿ. ಖಂಡಿತ ಉತ್ತಮ ದರ್ಜೆಗೆ ತಗೊಂಡು ಹೋಗ್ತೀವಿ.
ಈ ಸಿರವಾರದಲ್ಲಿ ಏನಾದರೂ MCH hospital ಮಾಡೋದೇನು ಉದ್ದೇಶ ಏನು?
ಓಕೆ. ಎಲ್ಲಿ?
ಸಿರವಾರ ತಾಲೂಕು ಸಂಬಂಧಪಟ್ಟಂತ ಹೋಗ್ತಾಳೆ.
ಇಲ್ಲ ಸರ್, ಈ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡಿದ್ದಾರೆ, ಅದಕ್ಕೆಲ್ಲ ಸ್ಟಾಫ್ಗಳೆಲ್ಲ ಅಪ್ಗ್ರೇಡೇಷನ್ ಮಾಡಿದ್ದಾರೆ.
ಅದಕ್ಕೆ ಬೇರೆ ಏನೇನು ಬೇಕು ಸಲಕರಣೆಗಳು ಮತ್ತು ಅಪ್ಗ್ರೇಡೇಷನ್ ಮಾಡಿ.
ಅಲ್ಲ, ಕಮ್ಯುನಿಟಿ.
ಕಲ್ಯಾಣ ಕರ್ನಾಟಕದಿಂದ ಹೊಸ ಬ್ರಾಂಚ್ ಮೂರು ಕೊಟ್ಟಿದ್ದಾರೆ ಇಲ್ಲಿ PHCಗಳು, ಇದ್ದ PHಗಳು ಹೋತನಾಡು PHCನ ಅಪ್ಗ್ರೇಡ್ ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ಈಗೆಲ್ಲ ಆಲ್ರೆಡಿ ನಾವು ಬಿಲ್ಡಿಂಗ್ ಗಿಲ್ಡಿಂಗ್ ಕಟ್ಟಿಸ್ಲಿಕ್ಕೆಲ್ಲ ಏರ್ಪಾಟು ಮಾಡಿದ್ದಾರೆ. ಕಮ್ಯುನಿಟಿ ಹೆಲ್ತ್ ಸೆಂಟರ್ದು
ಕಲ್ಯಾಣ ಕರ್ನಾಟಕ ವಿಶೇಷವಾಗಿ 900 ಕೋಟಿ ರೂಪಾಯಿ ಒಂದು ಈಗಾಗಲೇ ಅದು ಅನುಷ್ಠಾನ ಆಗ್ತಾ ಉಂಟು. ಟೆಂಡರ್ 400 ಕೋಟಿ ರೂಪಾಯಿ ಟೆಂಡರ್ ಕರೆದಿದ್ದೀವಿ. ಅನೇಕ ಕಡೆ ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕು ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸುವಂಥದ್ದು, ಆಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಎಲ್ಲ ಸೇರಿ ಸುಮಾರು 900 ಕೋಟಿ ರೂಪಾಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀವಿ.
ಅಲ್ಲಿಂದ ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ.
ಶಾಸಕ ಹಂಪಯ್ಯ ನಾಯಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ಡಿ, ಹಿರಿಯ ಸದಸ್ಯರಾದ ಲಕ್ಷ್ಮೀದೇವಿ ನಾಯಕ್, ಜಿಲ್ಲಾಧಿಕಾರಿ ನಿತೀಶ್ ಕೆ, ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ತುಕಾರಾಂ ಪಾಂಡ್ವೆ, ಪಿಎಸ್ಐ ವೀರಭದ್ರಯ್ಯ ಹಿರೇಮಠ, ಜಿಲ್ಲಾ ಆರೋಗ್ಯಾಧಿಕಾರಿ ಸುರೇಂದ್ರ ಬಾಬು, ಮಕ್ಕಳ ತಜ್ಞರಾದ ಡಾಕ್ಟರ್ ಶರಣಪ್ಪ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಶರಣಬಸವರಾಜ್ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ವೈದ್ಯರು, ಆಶಾ ಕಾರ್ಯಕರ್ತೆಯರು ಇದ್ದರು.